Hi, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ಮಾರ್ನಿಂಗ್ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸ್ಯಾಟರ್ಡೇ. ಸೊ ಸ್ಯಾಟರ್ಡೇ ಅಂದಿದ ತಕ್ಷಣ ನನಗೊಂಥರ ವೈಬ್ಸ್, ಹಾಗೆ ಒಂದು ಸ್ವಲ್ಪ ಕೆಲಸಗಳು ಜಾಸ್ತಿ. ಬಟ್ ಪ್ರಾಮಿಸ್ ಹೇಳ್ತೀನಿ, ಈ ವ್ಲಾಗ್ ನೋಡಿದ್ರೆ ನೀವು ಖಂಡಿತ ಇಷ್ಟಪಡ್ತೀರಿ. ಯಾಕಂದರೆ ಅಷ್ಟು ಪ್ರೊಡಕ್ಟಿವ್ ಆಗಿರುವಂಥ ದಿನ ಇವತ್ತು ನನಗೆ ಇದು. ಇಡೀ ದಿನ ನನ್ನ ಕೆಲಸಗಳು ಹೇಗಿರುತ್ತೆ, ಯಾವ ಥರ ಮಾಡ್ಕೊತೀನಿ, ಮತ್ತು ಏನೇನೆಲ್ಲ ಕತೆ ಇದೆ ನನ್ನ ಮೂರು ಮಕ್ಕಳ ಜೊತೆ ಅನ್ನೋದನ್ನು ಇವತ್ತು ಇನ್ ಡೀಟೇಲ್ ಆಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಗೇನಾದರೂ ಇಷ್ಟ ಆಯಿತು ಈ ವ್ಲಾಗ್ ಅಂತಂದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತು ವೀಡಿಯೋಸ್ ನೋಡ್ತಾ ಇದ್ದೀರಿ ಅಂದರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೆ ಸ್ಟಾರ್ಟ್ ಆಯಿತು ಆ್ಯಂಡ್ ಏನೇನೆಲ್ಲ ಆಗುತ್ತೆ ಅಂತ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು. ಸೊ ಬಿಸಿನೀರು ಕುಡಿದು ಚಿಕ್ಕ ಪುಟ್ಟ ಹಂಗೋ ಹಿಂಗೋ ತಿರುಗಾಡೋದ್ರೊಳಗಡೆ ನಮ್ಮ ಚಿಟ್ಟಣ್ಣ ಕೂಡ ಎದ್ದು ಸ್ನಾನ ಮಾಡ್ಕೊಂಡ್ಬಂದು ಸೀದಾ ರೆಡಿ ಆಗಕ್ಕೆ ಹೋಗ್ತಾ ಇದ್ದ. ಸೊ ನಾನು ಇನ್ನೇನು ಕಸ ಹೊಡೆದೆ ಹೊರಗಡೆ ಅಂತೇಳಿ ಸೊ ಅವನ ಕೈಲೇ ಗಿಡಕ್ಕೆ ನೀರು ಹಾಕಿಸ್ತೀನಿ ಪ್ರತಿದಿನ ನಾನು. ಹಾಗಾಗಿನೇ ಅವನ ಕೈಲೇ ಕರೆಸಿ ಇವಾಗ ನೀರು ಹಾಕಿಸ್ತಾ ಇದ್ದೀನಿ. ಸೊ ನಿನ್ನೆ ಮೊನ್ನೆ ಎಲ್ಲ ನೀರು ಹಾಕಿಲ್ಲ, ಬರೀ ಹೊರಗಡೆ ಓಡಾಡೋದೇ ಆಗಿದೆ. ಒಂದು ಸಡನ್ಲಿ ನೋಡಿದ ತಕ್ಷಣ ಅಯ್ಯೋ ಏನೋ ಆಗ್ಬಿಟ್ಟಿದೆ ಇದು ಅಂತ ಅಂದ್ಕೊಂಡು ಇವಾಗ ಏನು ಮಾಡಿದೆ ಅಂತಂದರೆ ಬಾಯಲ್ಲಿ ಚಿಟಿ ಅಂತ ಹೇಳಿ ನೀರು ಹಾಕಿಸ್ದೆ. ಹಾಗಾಗಿ ಫೋರ್ಸ್ ಕೊಟ್ಟು ಹೋಗ್ತಾ ಇದ್ದಾನೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದಿರ್ತಾನೆ. ಬೇಗ ಎದ್ದು ಡೈರೆಕ್ಟಾಗಿ ಸ್ನಾನನೇ ಅವನದು. ಇನ್ನು ಡ್ರಾಯಿಂಗ್ ಏನೋ ಒಂದು ಇನ್ಕಂಪ್ಲೀಟ್ ಇದೆ ಅಂತ ಹೇಳಿ ಡ್ರಾಯಿಂಗ್ ಕೂಡ ಮಾಡ್ಕೊಂಡಿದ್ದ. ಸೊ ಅಷ್ಟರೊಳಗಡೆ ಜಯಂತ್ ಹೋಗಿ ಇವತ್ತೇನೇನೆಲ್ಲ ಬೇಕು ಅದನ್ನೆಲ್ಲ ತಂದು.
ನಾನು ಇಷ್ಟು ಸಣ್ಣ ಥರ ಕೇಳಿದ್ನಾ?
ಅಲ್ಲ, ಏ- ನೀ ಕೇಳಿದ್ದೇನು, ನಾನು ತಂದಿದ್ದೇನು?
ಅನಿ ಎನಿ
ಹ್ಞೂ, ಮುಗೀತು.
ನನಗೆ ದೊಡ್ಡದು ಬೇಕು ಮಮ್ಮಿ.
ಏ, ಆ- ಆ ಡಬ್ಬ ಕೊಡ್ಲಿ ಕಣ, ಇದನ್ನ ಹಾಕಕ್ಕೆ, ಶೇಂಗಾ ಬೀಜ ಹಾಕಕ್ಕೆ.
ಮಮ್ಮಿದು ಮಮ್ಮಿ ಇಲ್ಲಿ ನೋಡು, ಮೂರ್ ನಾಲ್ಕು ಸರಿ ಖಾಲಿ.
ಮತ್ತಂಬರಂತಗ ಹಂಗೆ ನೀ ನಮ್ಮ ಪರಿಚಯ ಇರ್ಲಿ.
ಹ್ಮ್
ಇನ್ನು ಚಿಟ್ಟಿಗಿಂತ ಬೇಗ ಎದ್ದೇಳುವಂಥ ಮೇಡಮ್ ಅವರು ನಮ್ಮ ಮನೇಲಿ ಅಂತಂದರೆ ಈ ಪುಟ್ ಮೇಡಮ್ ಅವರು ಆಲ್ರೆಡಿ ಬಂದಲ್ಲಿ ಕೂತ್ಬಿಟ್ಟಿದ್ದಾಳೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ಹಾಡು ಆನ್ ಇರಲೇಬೇಕು. ಆ್ಯಂಡ್ ಚಿಟ್ಟಿಗೆ ಅರ್ಲಿ ಮಾರ್ನಿಂಗ್ ಅಷ್ಟು ಬೇಗ ತಿಂಡಿ ಮಾಡೋದಕ್ಕಾಗಲಿಲ್ಲ ಅಂತೇಳಿ ಜಯಂತ್ ಎರಡು ಇಡ್ಲಿ ತೊಗೊಂಬಂದಿದ್ರು. ಸೊ ಅವನು ಒಂದು ಆಲ್ಮೋಸ್ಟ್ ಎಂಟು ಕಾಲು ಒಳಗಡೆ ಹೋಗ್ಬಿಡ್ತಾನೆ. ಅವ್ನು ಹೋಗೋದ್ರೊಳಗಡೆ ಇವತ್ತು ನನಗೆ ತಿಂಡಿ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನಾನು ಇಡ್ಲಿ ತಿಂದು ಕಳಿಸ್ದೆ. ಸೊ ನಮಗೆ ಅಂತೇಳಿ ಇವತ್ತು ಅವಲಕ್ಕಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಸಪ್ರೇಟಾಗಿ ಮೆಂತೆ ಕಾಳನ್ನ ನೆನೆ ಹಾಕಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಇಷ್ಟೂ ದಿನಗಳಿಂದ ವೇಟ್ ಮಾಡ್ತಿರುವಂತಹ ನನ್ನ ಹೇರ್ ಮಾಸ್ಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡು. ಸೊ ನೋಡೋಣ ಏನಾಗುತ್ತೆ ಕತೆ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ನಾನು ತಿಂಡಿ ತಿನ್ಕೊಂತ ಕುತ್ಕೊಂಡಿದ್ದೀನಿ. ಮಕ್ಕಳು ಎದ್ದಿದ್ದಾರೆ, ಸ್ವಲ್ಪ ಬೆಡ್ ಮೇಲೇ ಆಟ ಆಡ್ತಿದ್ದಾರೆ. ಹಾಗಾಗಿ ಫಸ್ಟ್ ನಾನು ತಿಂಡಿ ಮುಗಿಸ್ಕೊಂಬಿಡೋಣ ಅಂತೇಳಿ. ಸೊ ಯಾಕೆ ನಾನು ತಿಂಡಿ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ ಅಂದರೆ ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ ಅಂತಂದ್ರೂ ಕೂಡ ಫುಲ್ ಸುಸ್ತಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಹಾಗಾಗಿ ಅಷ್ಟೇ, ಅದಕ್ಕೆ ತಿಂಡಿ ತಿಂದು ಕೆಲಸ ಮಾಡ್ಕೊತೀನಿ. ಮತ್ತು ಅಷ್ಟರೊಳಗಡೆ ಚಿಟ್ಟಿನ ಬಿಟ್ಟು ಬಂದು ಜಯಂತ್ ಬಂದು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಅವ್ರು ಇವಾಗ ತಿಂಡಿ ತಿನ್ನೋದಕ್ಕೆ ಕೂತ್ಕೊಂಡಿದ್ದಾರೆ. ಸೊ ನಮ್ಮ ಮನೆಯಲ್ಲಿ ಈ ಬಟ್ಟೆದೊಂದು ಜಾತ್ರೆನೇ ಮುಗಿಯಲ್ಲ.
ಇವಾಗ ನಾನು ಏನು ತೋರಿಸ್ದೆ ಆ ಬಟ್ಟೆ ಫುಲ್ ಮಡ್ಚಬೇಕು ಫ್ರೆಂಡ್ಸ್. ಇವತ್ತು ಮಡ್ಚಿ ಶಿಫ್ಟ್ ಮಾಡ್ಕೋಬೇಕು ನಾನು. ತಿಂಡಿ ಮುಗಿಸಿ ಸ್ವಲ್ಪ ಹೊತ್ತು ಆಗಿದೆ. ಸ್ವಲ್ಪ ಹೊತ್ತು ಹಂಗೋ ಹಿಂಗೋ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ ಅಥವಾ ಬೇರೆ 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 ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಅದಾಗಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ಸುಮಾರು ಹೊತ್ತಲ್ಲಿ ಈ ಥರ ನಾನು ಜ್ಯೂಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಏನೇನು ಜ್ಯೂಸ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಸೌತೆಕಾಯಿ ಹಾಕಿದ್ದೀನಿ, ಬೀಟ್ರೂಟ್ ಹಾಕಿದ್ದೀನಿ, ಕ್ಯಾರೆಟ್ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ, ಮತ್ತು ಇನ್ನು ಬಿಟ್ಟರೆ ಹನಿ. ಇದು ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಿಂದ ಹೊರಗೆ ಬರುವಂಥ ರಸನ ಸಪ್ರೇಟ್ ಮಾಡಿ ಪಲ್ಪ್ ಸಪ್ರೇಟಾಗಿಡ್ತಾ ಇದ್ದೀನಿ. ಇವತ್ತು ಪಲ್ಪನ್ನು ಖಂಡಿತ ನಾನು ಬಿಸಾಕ್ತಾ ಇಲ್ಲ, ಅದರಲ್ಲೇ ಚಪಾತಿ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಆ ಪಲ್ಪಲ್ಲೇ ಇರುತ್ತೆ ಫ್ರೆಂಡ್ಸ್, ಫೈಬರ್ ಅನ್ನೋದು ಅತಿ ಹೆಚ್ಚಾಗಿ ಅಲ್ಲೇ ಇರುತ್ತೆ. ಅದನ್ನು ಬಿಸಾಕೋದಕ್ಕೆ ಏನೋ ನನಗೆ ಮನಸ್ಸು ಬರ್ತಾ ಇಲ್ಲ, ಅಟ್ಲೀಸ್ಟ್ ಚಪಾತಿ ಮಾಡ್ಕೊಳ್ಳೋದಕ್ಕೆ. ಇನ್ನು ಉಳಿದಿರೋಂಥ ಬೀಟ್ರೂಟ್ ಇದೆಯಲ್ಲ ಅದನ್ನು ಕೂಡ ಸೇರಿ ಮಿಕ್ಸ್ ಮಾಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಜ್ಯೂಸನ್ನು ಸಪ್ರೇಟ್ ತಗೋದು, ಪಲ್ಪೆಲ್ಲ ಅಲ್ಲೇ ಸೈಡ್ಗೆ ಇಟ್ಟು ಬಂದಿದ್ದೀನಿ ಒಂದು ಬೌಲಲ್ಲಿ ಹಾಕಿ. ಇನ್ನೇನು
ಚಪಾತಿ ಹಿಟ್ಟಿಗೆ ಹಾಕಬೇಕು ಅಂತೇಳಿ ಸೈಡ್ಗೆ ಇಟ್ಟು ಬಂದಿದ್ದೀನಿ. ಮಿಂಚು ಆಲ್ರೆಡಿ ಮಲ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಅವಳು ಮಲ್ಕೊಂಡಿದ್ದಕ್ಕಾಗಿ ಮಾತ್ರ ನಾನು ಇಷ್ಟು ಫ್ರೀಯಾಗಿ ಬಂದು ಜ್ಯೂಸ್ ಮಾಡಿಕೊಂಡು ಕುತ್ಕೊಂಡು ಕುಡಿತಾ ಇದ್ದೀನಿ. ಸೊ ನಮ್ಮ ಮಿಟ್ಟು ಎದ್ದಾಳೆ. ಮಿಟ್ಟು ಆಲ್ಮೋಸ್ಟ್ ಒಂದು ಹತ್ತುವರೆಗೆ ಎದ್ಬಿಡ್ತಾಳೆ. ಅವಳು ಹತ್ತುವರೆ ಒಳಗಡೆ ಮಲ್ಕೊತಾಳೆ. ಸೊ ಹಾಗೆ ಸಮ್ಟೈಮ್ಸ್ ಮಲಗಲ್ಲ, ಲೇಟಾಗಿ ಎದ್ಲು ಅಂತಂದರೆ ಮಿಂಚು ಮಲಗಲ್ಲ, ಒಂದು ಹನ್ನೆರಡುವರೆ ಒಂದು ಗಂಟೆ ಮಾಡ್ತಾಳೆ ಮಲ್ಕೊಳ್ಳೋದಕ್ಕೆ. ಸೊ ಬೇಗ ಮಲ್ಕೊಂಡಾಗ ಮಲಗಿಸ್ಬಿಡ್ತೀನಿ, ಯಾಕಂದರೆ ಗೊತ್ತಾಗ್ಬಿಡುತ್ತಲ್ವ, ಅವಳು ಕಣ್ ತಿಕ್ಕೊತಾ ಇರ್ತಾಳೆ, ಹಠ ಮಾಡ್ತಿರ್ತಾಳೆ, ಅವಾಗ ಗೊತ್ತಾಗತ್ತೆ ನನಗೆ. ಏನಾದರೂ ಇತ್ತು ಅಂತಂದರೆ ತಿನ್ನಿಸಿ ಹಾಗೆ ಫೀಡಿಂಗ್ ಮಾಡಿಸಿ ಮಲಗಿಸ್ಬಿಡ್ತೀನಿ. ಇವಾಗ ಮಲ್ಕೊಂಡಿದ್ದಾಳೆ. ಹಾಗೆ ಇವಳೆದ್ದಾಯಿತು, ಎರಡನೇ ಅವಳು. ಸೊ ಅವಳೆದ್ದು ಹೋಗಿ ಬಚ್ಚಲ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಸೊ ಹಾಲು ಕುಡಿದು ಎದ್ದಿರ್ತಾಳೆ. ಬೆಳಗ್ಗೆ ಎದ್ದ ತಕ್ಷಣ ಅಷ್ಟು ಬೇಗ ಏನು ತಿನ್ನಲ್ಲ ಅವಳು. ಸೊ ತಿನ್ನೋದಕ್ಕೆ ಏನು ಕೂಡ ಕೊಡೋದು ಇಲ್ಲ, ಯಾಕಂದರೆ ಹಾಲು ಕುಡಿತಾ ಕುಡಿತಾನೆ ಎದ್ದಿರ್ತಾಳಲ್ವ, ಮತ್ತೆ ಅದು ಹಾಲು ಪೂರ್ತಿ ಖಾಲಿಯಾಗಿ ಸ್ವಲ್ಪ ಹಸು ಅನ್ನಿಸ್ಬೇಕು ಅವಾಗ, ಅವಾಗ ತಿನ್ನಿಸ್ತೀನಿ ಅವಳಿಗೆ. ಸೊ ಇನ್ನು ನಾನು ಜ್ಯೂಸ್ ಮಾಡ್ಕೊಳ್ಳೋ ಪ್ರತಿ ಸರಿನೂ ಮಿಟ್ಟುಗೆ ಕುಡಿಸ್ತಾನೆ ಇರ್ತೀನಿ. ಮಿಂಚು ಕೊಡ್ತೀನಿ ಇಲ್ಲೋ ಗೊತ್ತಿಲ್ಲ, ಮಿಂಚು ಕುಡಿಯಲ್ಲ. ಆಲ್ಮೋಸ್ಟ್ ಸ್ವೀಟ್ ಇತ್ತು, ಒಂದು ಸ್ವಲ್ಪ ಸ್ವೀಟ್ ಇದೆ ಅಂತಂದ್ರೂ ಅವಳು ಕುಡಿಯಲ್ಲ. ಬೇಕಿದ್ರೆ ಖಾರ ಇರೋದು, ಸ್ಪೈಸಿಯಾಗಿರೋದು ಕೊಡಿ, ತಿಂತಾಳೆ, ಕುಡಿತಾಳೆ ಹಾಗೆ ಅವಳು. ಬಟ್ ಇವಳಿಗೆ ಅದು ಡೆಡ್ ಆಪೋಸಿಟ್, ಇವರಿಬ್ಬರು ಹಾಗೆ ಇರೋದು. ಸೊ ಹಾಗಾಗಿ ನಾನು ಯಾವಾಗ ಜ್ಯೂಸ್ ಮಾಡ್ಕೊತೀನಿ ಅವಾಗ ಕೊಡ್ತೀನಿ. ಅವಳಿಗೆ ಏನು ನಾನು ಮೈಂಡ್ ಸೆಟ್ ಮಾಡಿದ್ದೀನಿ ಅಂದರೆ, ಇದನ್ನು ಕುಡಿದ್ರೆ ಡಾಕ್ಟ್ರ್ ಹತ್ರ ಹೋಗೋ ಹೋಗೋ ಹಾಗಿಲ್ಲ, ಆ್ಯಂಡ್ ನಮಗೆ ಇಂಜೆಕ್ಷನ್ ಯಾವುದು ಹಾಕಲ್ಲ, ಆ್ಯಂಡ್ ನಾವು ತುಂಬ ಹೆಲ್ತಿಯಾಗಿರ್ತೀವಿ, ರಕ್ತ ಬರುತ್ತೆ, ಕಣ್ಣೆಲ್ಲ ಕೆಂಪಾಗಿರುತ್ತೆ, ತುಂಬ ಆರೋಗ್ಯವಾಗಿರ್ತೀವಿ ಅಂತೇಳಿ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಜ್ಯೂಸ್ ಎಲ್ಲ ತೋರಿಸ್ತಿರ್ತಾಳೆ, ಅಮ್ಮ ನಂದಿನ್ನೂ ರಕ್ತ ಬಂದಿಲ್ಲ, ನನಗಿನ್ನೂ ರಕ್ತ ಬಂದಿಲ್ಲ ಅಂತ ಹೇಳ್ತಿರ್ತಾಳೆ. ಸೊ ಅದೊಂದು ಸ್ವಲ್ಪ ಫನ್ನಿ ಅನಿಸುತ್ತೆ. ಬಟ್ ಏನಂತಂದರೆ ಫ್ರೆಂಡ್ಸ್, ಈ ವೀಕಲ್ಲಿ ಅಂದರೆ ಲಾಸ್ಟ್ ವೀಕಿಂದ ಕಂಪಲ್ಸರಿ ನಾನು ಒಂದು ದಿನ ಮಿಸ್ ಆಗ್ಬೋದು ಮಿಡಲಲ್ಲಿ. ಬಟ್ ರೆಗ್ಯುಲರ್ ಆಗಿ ಎ ಬಿ ಸಿ ಜ್ಯೂಸ್ ಅಲ್ಲ, ಬಿ ಸಿ ಜ್ಯೂಸ್ ಅಥವಾ ಅದ್ರ ಜೊತೆಲಿ ಕುಕುಂಬರ್ ಆ್ಯಡ್ ಮಾಡಿ ತೊಗೊತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ ಇದ್ದೀನಿ. ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ದಿವ್ಯಾ ಅಂತ ನೀವು ಕೇಳ್ಬೋದು. ಲಾಟ್ ಆಫ್ ಚೇಂಜಸ್ ಫ್ರೆಂಡ್ಸ್. ನನಗೆ ಫಸ್ಟೇ ಕಾನ್ಸ್ಟಿಪೇಷನ್ ಇದೆ, ನನ್ನ ಬಾಡಿ ಹೀಟ್, ಆಮೇಲೆ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ, ಆಮೇಲೆ ಸ್ಟ್ರೆಸ್ ಬೇರೆ, ಫೀಡಿಂಗ್ ಮದರ್ ಬೇರೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಬೇರೆ, ಇದೆಲ್ಲರೂ ಕೂಡ ನನ್ನ ಜೊತೆಲೇ ತುಂಬ ಜನರು ಮಾಮ್ಸ್ ಫೇಸ್ ಮಾಡ್ತಾ ಇರ್ತಾರೆ. ಬೆಟರ್ then ಅಂತ ಅನ್ಕೊತೀನಿ ನಾನು, ತುಂಬ ಬೆಟರ್ ಅಂತ ಅನ್ಕೊತೀನಿ. ಅಂಥದ್ರಲ್ಲಿ ಇದನ್ನೆಲ್ಲ ಫೇಸ್ ಮಾಡುವಾಗ ಈ ಥರ ರೆಗ್ಯುಲರಾಗಿ ತೊಗೊತಾ ಇದ್ದೀವಿ ಅಂತಂದರೆ ಖಂಡಿತ ಆರಾಮ್ ಮ್ಯಾನೇಜ್ ಮಾಡ್ಬೋದು. ನನಗೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಾಡಿ ಫುಲ್ ಒಂಥರ ಹೆಲ್ತಿ ಹೆಲ್ತಿ ಅನ್ನಿಸ್ತಾ ಇದೆ ಆ್ಯಂಡ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಸಲು ಅನ್ನಿಸ್ತಾ ಇಲ್ಲ. ಇನ್ನು ಬೇರೆ ಬೇರೆ ಥರ ಜ್ಯೂಸಸ್ ಟ್ರೈ ಮಾಡ್ಬೋದು, ಸ್ಮೂತೀಸ್ ಮಾಡ್ಬೋದು ಆ್ಯಂಡ್ ಫುಡ್ ರೋಟೀನ್ಸಲ್ಲಿ ಸ್ವಲ್ಪ ಚೇಂಜಸ್ ಮಾಡಲೇಬೇಕು ಅಂತ ಅಂದ್ಕೊತೀನಿ. ಬಟ್ ಫ್ರೆಂಡ್ಸ್, ನಾರ್ಮಲ್ ಒಂದು ಬಾಡಿಗೂ ಮತ್ತು ಫೀಡಿಂಗ್ ಬಾಡಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನಮಗೆ ಒಂದು ಸ್ವಲ್ಪ ಜಾಸ್ತಿ ಊಟ ಬೇಕು. ಒಂದು ವೇಳೆ ನಾವೇನಾದರೂ ತೂಕ ಹಾಕ್ತೀವಿ ಅಥವಾ ಕಡಿಮೆ ಊಟ ಮಾಡಬೇಕು ಅಂತ ಏನಾದರೂ ಮಾಡಿದ್ವಿ ಅಂದರೆ ಲೋ ಬಿ ಪಿ ಆಗ್ಬೋದು, ರಕ್ತ ಕಡಿಮೆ ಆಗ್ಬೋದು, ಸುಸ್ತಾಗ್ಬೋದು, ಕಾನ್ಸ್ಟಿಪೇಷನ್ ಜಾಸ್ತಿ ಆಗ್ಬೋದು. ಸೊ ಇದೆಲ್ಲ ರಿಸ್ಕ್ ಯಾಕೆ ಅಂತ ಅಂದ್ಕೊಂಡು ಹೆಂಗೋ ಹಂಗೋ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಬಟ್ ಓಕೆ, ನನಗಿದೆಲ್ಲ ತುಂಬ ಇಷ್ಟ ಆಗುತ್ತೆ, ಅದರಲ್ಲೇ ಸ್ವಲ್ಪ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊತೀನಿ. ಇವಾಗ ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಆ್ಯಂಡ್ ಚಪಾತಿ ಹಿಟ್ಟಿಗೆ ನಾನು ಹೇಳಿದ್ನಲ್ಲ, ಜ್ಯೂಸ್ ಮಾಡ್ಕೊಂಡಿರುವಂಥ ಪಲ್ಪು ಮತ್ತು ಎಕ್ಸ್ಟ್ರಾ ಬೀಟ್ರೂಟ್ ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬಾ ಹೆಲ್ತಿ ಅನಿಸುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಾಗಿ ನನಗೆ ಗೊತ್ತಿರುವಂಥದ್ದನ್ನೆಲ್ಲ ನಾನಿನ್ನೂ ಆ ಲೆವೆಲಿಗೆ ವೀಡಿಯೋಸಲ್ಲಿ ತೋರಿಸೋದಕ್ಕೆ ಆಗ್ತಿಲ್ಲ. ಯಾಕೆ ಅಂತಂದರೆ, ಸೊ ನೀವೆಲ್ಲ ಕೇಳ್ಬೋದು, ದಿವ್ಯಾ ಫ್ರೆಶ್ ಆಗಿ ಇವಾಗ ನೀವು ಇದನ್ನೆಲ್ಲ ಮಾಡ್ಕೋಬೋದಲ್ವಾ ಅಂತೇಳಿ. ಸೊ ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಸೊ ಇದನ್ನು ನಾನು ಕೆಲವೊಮ್ಮೆ ನಮ್ಮ ಜವಾಬ್ದಾರಿಗಳ ಅಥವಾ ಪ್ರಿಯಾರಿಟಿನ ಅಂತ ಕೊಡೋದಾಯಿತು ಅಂತಂದರೆ ಜವಾಬ್ದಾರಿಗಳಿಗೆ ಕೊಡಬೇಕಾಗುತ್ತೆ. ಇವಾಗ ನಾರ್ಮಲ್ ನಾನ್ ಫೀಡಿಂಗ್ ಮದರ್ಸ್ಗೆ ಒಬ್ಬ ಮಗು ಇಟ್ಕೊಂಡು ಫೀಡಿಂಗ್ ಮದರ್ಗೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಟೂ ಅವರ್ಸಲ್ಲಿ ಮುಗಿಸುವಂಥ ಕೆಲಸ ಅದೇ ಫೀಡಿಂಗ್ ಮದರ್ ಆಗಿದ್ದರೆ ಫೋರ್ ಟು ಫೈವ್ ಅವರ್ಸ್ ತೊಗೊಳುತ್ತೆ. Because ಮಧ್ಯೆ ಎರಡು ತಾಸು ಆ ಮಗುಗೆ ಲಾಲನೆ ಪಾಲನೆ ಮಾಡುವಂಥದ್ದಾಗಿರ್ಬೋದು, ಫೀಡಿಂಗ್ ಮಾಡುವಂಥದ್ದಾಗಿರ್ಬೋದು, ಅದೇ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿನೇ ನಾರ್ಮಲ್ ಮದರ್ಸ್ಗೂ ಮತ್ತು ಫೀಡಿಂಗ್ ಮದರ್ಸ್ಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಇವ್ರ ಕೆಲಸ ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಲೇಟಾಗಿ ಮುಗಿಸ್ಕೋಬೋದು ಅಥವಾ ಟೈಮ್ ಇನ್ನೂ ತುಂಬ ಬೇಕು ಅಂತ ಅನ್ನಿಸ್ಬೋದು, ಟೈರ್ಡ್ ಕೂಡ ಆಗುತ್ತೆ ಫ್ರೆಂಡ್ಸ್ ಸಮ್ಟೈಮ್ಸ್. ಸೊ ಇದನ್ನೆಲ್ಲ ನೋಡ್ಕೊಂಡು ಮಾಡುವಾಗ ಫ್ರೆಶ್ ಅಪ್ ಆಗೋದಕ್ಕೆ ಒಂದು ಟೈಮ್ ಸೆಟ್ ಮಾಡಬೇಕು, ಮತ್ತು ಕೆಲವೊಮ್ಮೆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಟೈಮ್ ಸೆಟ್ ಮಾಡ್ಕೋಬೇಕು, ಮನೇಲಿ ಕೆಲಸ ಮಾಡೋದಕ್ಕೂ ಕೂಡ ಟೈಮ್ ಸೆಟ್ ಮಾಡಬೇಕು. ಆಮೇಲೆ ಹೇಳ್ತಿರ್ತಾರೆ ಕೆಲವೊಬ್ಬರು, ದಿವ್ಯಾ ನೀವು ಕಸ ಹೊಡೆದು ಪೂಜೆ ಮಾಡ್ತೀರಾ, ಸ್ನಾನ ಮುಂಚೆ ಮಾಡಬೇಕಿತ್ತು ಅಥವಾ ಅದಾದಮೇಲೆ ಮಾಡಬೇಕಿತ್ತು ಅಂತೇಳಿ. ಫ್ರೆಂಡ್ಸ್, ನಾನೊಂದು ಮಾತನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ನನ್ನ ವ್ಲಾಗ್ಸ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ, ನನ್ನ ರೋಟೀನ್ಸ್ ಮತ್ತು ಟೈಮ್ ಡಿಪೆಂಡ್ ಆಗಿರೋದು ನನ್ನ ಮಕ್ಕಳ ಮೇಲೆ. ಈವನ್ ಇವತ್ತು ವಾರನ ಅವ್ರು ಎದ್ದೇಳೋದಕ್ಕೆ ಒಳಗಡೆ ನಾನು ಬೇಗ ಸ್ನಾನ ಮುಗಿಸ್ಕೊಂಡ್ಬಿಟ್ರೆ ಜಯಂತ್ ನನಗೆ ಹೆಲ್ಪ್ ಮಾಡ್ತಾರೆ. ಯಾಕೆ ಹೆಲ್ಪ್ ಮಾಡ್ತಾರೆ ಅಂದರೆ, ಅಟ್ಲೀಸ್ಟ್ ಎದ್ದು ಪೂಜೆ ಮಾಡುವಂಥ ಟೈಮಲ್ಲಿ ಮಕ್ಕಳು ಎದ್ದಿದ್ರೆ ಅವ್ರು ನೋಡ್ಕೊತಾರೆ. ಆ ಥರ ನಾನಿವಾಗ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊತಾ ಇದ್ದೀನಿ, ಇದು ಒಂದು ಅರ್ಧ ಕತೆ ಆಯಿತು ಅಂತಂದರೆ, ಬಿಹೈಂಡ್ the camera ಇನ್ನೂ ಒಂದು ಅರ್ಧ ಕತೆ ಇದೆ ನಂದು. Because ಮೂರು ಮಕ್ಕಳಿದ್ದಾರೆ, ಅದು ಸಾಮಾನ್ಯ ಅಲ್ವೇ ಅಲ್ಲ ಸ್ವಲ್ಪ. ಮತ್ತು ಅದರಲ್ಲೂ ನಾನು ಜಯಂತ್ ಅಷ್ಟೇ. ಇನ್ನು ಜಯಂತ್ ಹೋದರು ಅಂತಂದರೆ ಎ ಟು ಝೆಡ್ ನಾನೇ ನೋಡ್ಕೋಬೇಕಾಗಿರುತ್ತೆ. ಹಾಗಾಗಿನೇ ಒಂದು ಸ್ವಲ್ಪ ಕಷ್ಟನೇ ಇದೆ ನಂದು ಲೈಫ್ ರೋಟೀನ್ ಅನ್ನೋದು. ಅದರ ನಡುವೆ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡುವಾಗ ಟೈಮ್ ಹೇಗೆ ಬರುತ್ತೋ ಆ್ಯಂಡ್ ನನಗೆ ಮ್ಯಾನೇಜ್ ಹೆಂಗೆ ಹೆಂಗೆ ಮಾಡೋದಕ್ಕಾಗುತ್ತೋ ಅಷ್ಟನ್ನು ಸೇರಿಸಿ ಟ್ರೈ ಮಾಡ್ತಾ ಇರ್ತೀನಿ. ನನ್ನ ಬೆಸ್ಟನ್ನು ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಆಮೇಲೆ ಬೇರೆ ಬೇರೆ ಅಡುಗೆ ಎಲ್ಲ ಮಾಡ್ಕೋಬೇಕಿನ್ನು ಮಧ್ಯಾಹ್ನಕ್ಕೆ ಲಂಚ್ ಪ್ಲೇಟ್ ರೆಡಿ ಮಾಡಬೇಕಂತ ಇದ್ದೀನಿ. ಸೊ ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ನನಗೆ ನೆನಪೇ ಇಲ್ಲ. ಅಮ್ಮನಿಗೆ ಮೊನ್ನೆ ಅಮ್ಮನ ಮನೇಲಿ ಏನು ಪೂಜೆ ಮಾಡಿದ್ವಲ್ಲ, ಆವಾಗ ಲತುಡಿ ಮಣಿ ಮತ್ತು ಚಪಾತಿ ಉದ್ದೋದು ಆ್ಯಂಡ್ ಬಾಣಲಿ ಅದೆಲ್ಲದು ಕೂಡ ಮೀನ್ಸ್ ಕಡಾಯಿ, ಸೊ ಅದೆಲ್ಲದೂ ಕೂಡ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ, ತರೋದೇ ಮರ್ತು ಬಿಟ್ಟಿದ್ದೀನಿ. ಹಾಗಾಗಿನೇ ನಾನು ಏನು ಮಾಡಿದೆ ಅಂತಂದರೆ, ಜಯಂತ್ ಮಧ್ಯಾಹ್ನ ಬರ ಮಧ್ಯಾಹ್ನ ಆಗುತ್ತೆ ಅಂತಂದರು. ಸೊ ಇಲ್ಲ, ನಾನು ಮಧ್ಯಾಹ್ನದೊಳಗಡೆ ಅಡುಗೆ ಮಾಡಬೇಕು, ಬಿಟ್ಟು ಬಂದಿದ್ದೀವಿ ಅಂದಿದ್ದಕ್ಕೆ ಬೈದರು. ಬೈದು ಒಂದು ಸರಿ ಸರಿ ಆಮೇಲೆ ತಂದು ಕೊಡ್ತೀನಿ ಅಂತಂದರು. ಸೊ ಅವರು ಬರೋದ್ರೊಳಗಡೆ ನಾನು ಒಂದಷ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾನು ಕ್ಲೀನಿಂಗ್ ಮಾಡಿ ಒಂದು ಮಂತ್ ಆಯಿತು ಅಂತ ಅಂದ್ಕೊಳ್ಳಿ. ಸೊ ನೋಡಿ, ನಾನು ಆಲ್ರೆಡಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋದ್ರೊಳಗಡೆ ನಮ್ಮ ಮೇಡಮವ್ರು ಕೂಡ ಎದ್ದಾಯಿತು. ಅವಳದು ಮಾರ್ನಿಂಗ್ ಮಲ್ಕೊಂಡ್ರೆ ಆಲ್ಮೋಸ್ಟ್ ಒನ್ ಅವರ್ ಮಲ್ಕೊಂತಾಳೆ ಫ್ರೆಂಡ್ಸ್, ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಲ್ಕೊಳ್ಳಲ್ಲ. ಇನ್ನು ಮಧ್ಯಾಹ್ನದ ಮಲಗಿಸ್ತೀನಲ್ಲ, ಆವಾಗ ಆಲ್ಮೋಸ್ಟ್ ಒಂದು one and half hour two ಅವರ್ಸ್ವರೆಗೂ ಮಲ್ಕೊತಾಳೆ. So ಮಿಕ್ಸಿನ ಒಂದು ಸ್ವಲ್ಪ ಸೋಪ್ ಹಾಕಿ ತಿಕ್ಕಿ ಹಸಿ ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ನನ್ನ ಹತ್ರ ಒಂದು ಬೀಕೋ ಅಂತ ಹೇಳಿ ಒಂದು ಸ್ವಲ್ಪ ಪೇಪರ್ಸ್ ಥರದ್ದು ಟವಲ್ಸ್ ಇದೆ ಫ್ರೆಂಡ್ಸ್, ಅದೆಷ್ಟು ಯೂಸ್ ಆಗ್ತಿದೆ ಅಂತಂದರೆ ರೀಯೂಸಬಲ್ ಅದು. ಸೊ ಅದಿರೋದಕ್ಕೆ ನನಗೆ ಡೀಪ್ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದರಿಂದನೇ ಇವಾಗ ಮಿಕ್ಸಿ ಕೂಡ ನೀಟಾಗಿ ಒರೆಸಿಕ್ತಾ ಇದ್ದೀನಿ. ಮತ್ತು ಗ್ಯಾಸ್ ಕಟ್ಟೆ ಏನಿದೆ ಅದನ್ನು ದಿನ ಕ್ಲೀನ್ ಮಾಡ್ತಾರೆ. ಬಟ್ ಒಂದು ಫ್ರೆಂಡ್ಸ್ ಏನಂದರೆ, ನಾವು ಕ್ಲೀನ್ ಮಾಡೋದಕ್ಕೂ ಮೇಡ್ಸ್ ಬಂದು ಕ್ಲೀನ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅವ್ರು ಜಸ್ಟ್ ಒರೆಸಿ ಹೋಗ್ತಾರೆ, ಈ ಥರ ತಿಕ್ಕಿ ಎಲ್ಲ ಇದು ಮಾಡಲ್ಲ. ಸೊ ಆಮೇಲೆ ಏನು ಅಡುಗೆ ಮಾಡುವಾಗ ಸಿಡ್ದಿರುತ್ತಲ್ಲ ಗೋಡೆ, ಸೊ ಟೈಲ್ಸ್ ಎಲ್ಲ ಪೂರ್ತಿ ಗಲೀಜಾಗಿತ್ತು, ನಾನು ನೋಡಿಕೊಂಡೇ ಇಲ್ಲ. ಈಗ ಸಡನ್ಲಿ ಬೆಳಗ್ಗೆ ನೋಡಿದ ತಕ್ಷಣ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ ತಕ್ಷಣ ನನಗೆ ಒಂಥರ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು, ಅಯ್ಯೋ ಅಯ್ಯೋ ನಾನು ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನನಾದರೂ ಈ ಥರ ತಿಕ್ಕಿ ಕ್ಲೀನ್ ಮಾಡ್ಕೊತಾ ಇದ್ದೆ ಅಂಥದ್ರಲ್ಲಿ ಅವ್ರು ಮಾಡ್ತಾರೆ ಬಿಡು ಮಾಡ್ತಾರೆ ಬಿಡು ಅಂತೇಳಿ ಬಿಟ್ಬಿಟ್ಟಿದ್ದೀನಿ, ಏನಿದು ಇಷ್ಟು ಚೆನ್ನಾಗಿ ಡಿಸೈನ್ ಆಗಿದೆ ಅಂತೇಳಿ. ಇವತ್ತು ನಮ್ಮ ಜಯಂತ್ ಬರೋದ್ರೊಳಗಡೆ ಇದಿಷ್ಟು ತಿಕ್ಕಿ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ A to Z friends soap ಹಚ್ಚಿ ಚೆನ್ನಾಗಿ ತಿಕ್ಕಿ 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 ತೊಳ್ಕೊಂಡಿರುವಂಥದ್ದು. ಕೊನೆಗೆ ಅದನ್ನು ನೋಡಿದಾಗ ಸ್ವಲ್ಪ ಸಮಾಧಾನ ಆಯಿತು, ಓಕೆ ಕ್ಲೀನ್ ಆಯ್ತಲ್ಲಪ್ಪ ಸದ್ಯ ಅಂತೇಳಿ. ಇಲ್ಲಾಂದರೆ ಅಡುಗೆ ಎಲ್ಲ ಮಾಡಿರ್ತೀವಲ್ಲ, ಅದು ಹಂಗಂಗಂಗೆ ಉಳ್ಕೊಂಡಿರುತ್ತೆ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಅವಾಗ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ ನನಗೆ, ಫೈನ್ ಅಂತ ಹೇಳಿ. ಇಲ್ಲ ಅಂತಂದರೆ ಅದನ್ನು ಕೂಡ ಒಂಥರ ಅನ್ನಿಸ್ತಾನೆ ಇರುತ್ತೆ. ಆಮೇಲೆ ಇಲ್ಲಿ ಇಲ್ಲಿ ನೋಡಿ ಚಿಕ್ಕವಳು ಹೆಂಗೆ ಮಾಡ್ತಾಳೆ, ಅವಳ ಕೈಗೆ ಏನಾದರೂ ತಿನ್ನೋದು ಕೊಡಬೇಕು, ಹಂಗಿದ್ರೆ ಮಾತ್ರ ಆಟ ಆಡ್ತಾಳೆ. ಸೊ ಜ್ವರ ಬಂದಾಗ ಒಂದು ಸ್ವಲ್ಪನೂ ಕೈ ಬಿಡಲ್ಲ, ಬಟ್ ಜ್ವರ ಅವಳಿಗೆ ಇಲ್ಲ, ಆರಾಮಾಗಿ ಆಟ ಆಡ್ತಿದ್ದಾಳೆ ಅಂತಂದರೆ ಹಿಂಗೆ ನೋಡಿ ನನ್ನ ಪಾಡಿ ನನ್ನ ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡ್ತಾಳೆ. ಸ್ವಲ್ಪ ಮೈಂಡ್ ತುಂಬ ಫ್ರೀ ಅಂತ ಅನ್ನಿಸ್ತಾ ಇರುತ್ತೆ. ಅವಳು ಎಷ್ಟು ಒಳ್ಳೆಯ ಒಂದು ಮೈಂಡ್ ಸೆಟ್ ಇದೆ ಅಂತ ಅಂದರೆ ಅವಳಿಗೆ, ಅವಳ ಪಾಡಿಗೆ ಅವಳು ತಿನ್ಸಿದ್ರೆ ಸಾಕು ಫ್ರೆಂಡ್ಸ್, ಸುಮ್ಮನೆ ನಾನು ಎಲ್ಲಿರ್ತೀನಿ ಅಂತಲೂ ಲೆಕ್ಕ ಮಾಡಲ್ಲ, ಅವಳು ಹಂಗೆ ಆಟ ಆಡ್ತಾಳೆ. ಮನೆ ತುಂಬ ಒಂಥರ ಪುಟ್ಟ ದೇವತೆ ಇದ್ದಂಗೆ ಸುಮ್ಮನೆ ಚಟಾಪಟ ಚಟಾಪಟ ಓಡಾಡ್ತಾನೆ ಇರುವಂಥದ್ದು. ಸೊ ಇನ್ನದಾಯಿತು, ಗ್ಯಾಸ್ ಕಟ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ದೊಡ್ಡೋಳು ಎದ್ದಿದ್ದಾಳೆ ಚಿಕ್ಕೋಳು ಎದ್ದಿದ್ದಾಳೆ ಅಂತಂದಿದ್ದಕ್ಕೆ ಅನ್ನ ಇರಲಿಲ್ಲಲ್ಲ, ಅವಲಕ್ಕಿ ಮಾಡಿದ್ದೆ, ಹಾಗಾಗಿನೇ ಗಂಜಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಗಂಜಿ ಯಾವ ಪೌಡರ್ ಅಂತಂದರೆ, ರೀಸೆಂಟ್ಲಿ ನಾನು ನಿಮಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್, ಓಟ್ಸ್ ಮತ್ತು ಅಕ್ಕಿ ಹಾಕಿ ರುಬ್ಬಿಟ್ಕೊಂಡಿದ್ನಲ್ಲ, ಅದು ಎಕ್ಸ್ಟ್ರಾ ಇಟ್ಕೊಂಡಿದ್ದೆ ಇನ್ಸ್ಟ್ಯಾಂಟ್ ಪೌಡರ್ ಥರ, ಅದನ್ನೇ ಗಂಜಿ ಮಾಡ್ತಾಯಿದ್ದೀನಿ. ಒನ್ ಟೈಮ್ ಮಾಡಿದ್ದು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಡೇಸ್ ಮಾಡ್ಬೋದು, ಅಷ್ಟೇ ಮಾಡ್ಕೊಳ್ಳೋದು. ನಾನು ರೆಡಿ ಕೂಡ ಅಷ್ಟೇ ಮಾಡೋದು, ಯಾಕಂದರೆ ಒಂದೇ ಥರದ ಗಂಜಿ ಕೊಡೋದಕ್ಕಿಂತ ಆವಾಗವಾಗ ಖಾಲಿ ಆದಾಗ ಬೇರೆ ಬೇರೆ ಥರ ಗಂಜಿಗಳು ಮಾಡಿಕೊಡ್ತಾ ಇರ್ತೀನಿ. ಸೊ ಇನ್ನು ಯಾವ್ಯಾವ ಥರ ಮಾಡಬಹುದು ಅಂತ ಹೇಳಿ ಒಂದು ವಿಡಿಯೋ ನೆಕ್ಸ್ಟ್ ಟೈಮ್ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಈ ಗಂಜಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಓಟ್ಸ್ ಫ್ಲೇವರ್ ಅಂದರೆ ಫ್ರೈ ಮಾಡ್ಕೊತೀವಲ್ಲ, ಸೊ ಓಟ್ಸ್ನ ಆ ಘಮನೆ ಒಂಥರ ಬೆಸ್ಟ್ ಅಂತ ಅನಿಸುತ್ತೆ. ನನ್ನ ನಾನು ಕೂಡ ಕೆಲವೊಮ್ಮೆ ಟೇಸ್ಟ್ ಮಾಡ್ತೀನಲ್ಲ, ಸೊ ಹಾಗಾಗಿ ಹೇಳಿದೆ. ಇದಾಗಿದ ತಕ್ಷಣ ಇನ್ನು ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡಬೇಕು ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ಇವತ್ತು ತಲೆ ತೊಗೊಂಡ್ಬಿಟ್ಟಿದ್ದೆ, ಒಳ್ಳೆ ಹೆಲ್ತಿಯಾಗಿರುವಂಥ ಊಟನೇ ಊಟ ಮಾಡಬೇಕು ಇನ್ಮೇಲೆ ಅಂತೇಳಿ. ಸೊ ಅದು ಒಂದು ಸ್ವಲ್ಪ ಶಪಥ ತೊಗೊಂಡಿದ್ದೀನಿ ನಾನು. ಸಮ್ಟೈಮ್ಸ್ ಮಿಸ್ ಆಗುತ್ತೆ, ಮಕ್ಕಳು ಏನಾದರೂ ಕಾಡಿಸಿದ್ರೆ ಅಥವಾ ಅವ್ರಿಗೇನಾದರೂ ಹುಷಾರಿಲ್ಲ ಅಂತಂದಾಗ ಮಿಸ್ ಆಗುತ್ತೆ. ಅದರ್ವೈಸ್ ಡೈಲಿ ಇದೇ ಥರದ ಒಂದು ರೋಟೀನ್ಸ್ನ ಸೆಟ್ ಮಾಡಲೇಬೇಕು ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಹೀರೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಲಿ ಬೀಟ್ರೋಟ್ ಚಪಾತಿ, ಮೀನ್ಸ್ ಬೀಟ್ರೋಟ್ ಮತ್ತು ಮೆಂತ್ಯ ಹಾಕಿರುವಂಥ ಚಪಾತಿ, ಅದ್ರ ಜೊತೆ ಬೆಂಡೆಕಾಯಿದು ಒಂದು ಸ್ವಲ್ಪ ಗೊಜ್ಜು ಮಾಡಬೇಕಂತ ಇದ್ದೀನಿ. ಬೆಳಗ್ಗೆ ಅವಲಕ್ಕಿಗೆ ಮಾಡಿದಾಗ ಚಿತ್ರಾನ್ನದ ಗೊಜ್ಜು ಜಾಸ್ತಿ ಉಳಿದಿತ್ತು, ಅದನ್ನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂದೇ ಒಂದು ಮಿಕ್ಸಿಲಿ ಗ್ರೈಂಡ್ ಒಂದು ಒಂದು ಸೆಕೆಂಡ್ ಹಿಂಗಂದು ಹಿಂಗೆ ತೆಗೆದುಬಿಟ್ರೆ ಪಚಡಿ ಥರ ರೆಡಿ ಆಗುತ್ತೆ. ಸೊ ಆ ಥರ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದ್ದೀನಿ. ಜಯಂತ್ಗೆ ಇದನ್ನೆಲ್ಲ ಹೇಳಿದ್ರೆ ಒಟ್ಟಿನಲ್ಲಿ ಏನಾದರೂ ಒಂದು ಪ್ರಯೋಗ ಮಾಡ್ತೀಯಲ್ಲ ಅಂತಾರೆ ನೋಡಿ ಫ್ರೆಂಡ್ಸ್. ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಕೂಡ ಹಾಗೆ ಅನ್ನೋದೇ ಅದು. ಫಸ್ಟ್ ನಾನೀಗ ಕುಕ್ಕರ್ಗೆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಕ್ಕಿ ಅದಾದಮೇಲೆ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅಷ್ಟರೊಳಗಡೆ ಚಪಾತಿ ಕೂಡ ಉದ್ಕೊಂಬಂದ್ರೆ ಆಯಿತು ಅಂತ. ಸೊ ಜಯಂತ್ ಇರೋದ್ರೊಳಗಡೆ ಇದನ್ನೆಲ್ಲ ಮುಗಿಸ್ಕೋಬೇಕು ನಾನು. ಅವ್ರು ಬಂದಿರ್ತಾರೆ ಅವಾಗ ಅವಾಗ ಬಂದು ಸ್ವಲ್ಪ ಟೆಲಿಕಾಲಿಂಗ್ ಮಾಡ್ತಾ ಕೂತ್ಕೊಂಡಿರ್ತಾರೆ ಮನೇಲಿ. ಅವಾಗ ನನಗೆ ಟೈಮ್ ಸಿಗುತ್ತೆ, ಮಕ್ಕಳನ್ನ ಅವ್ರ ಹತ್ರ ಬಿಟ್ಟು ಏನೇನೆಲ್ಲ ಕೆಲಸಗಳು ಮಾಡ್ಕೋಬೋದು ಅವಾಗ ಕವರ್ ಅಪ್ ಮಾಡ್ಕೊತಾ ಇರ್ತೀನಿ ನಾನು. ನೀವೆಲ್ಲ ಕೇಳ್ತಿರ್ತೀರಾ, ಆಮೇಲೆ ಡಿ ಎಮ್ಸ್ ಮಾಡ್ತಾ ಇರ್ತಾರೆ ಸಮ್ ಒನ್ಸ್ ಇನ್ಸ್ಟಾಗ್ರಾಮಲ್ಲೆಲ್ಲ ಡಿ ಎಮ್ಸ್ ಬರ್ತಾನೇ ಇದೆ ನನಗೆ. ಇನ್ನಿಷ್ಟು ಒನ್ ಇಯರ್ ಆದರೂ ಕೂಡ ಬರ್ತಾನೆ ಇದೆ, ಮೂರು ಮಕ್ಕಳನ್ನ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತೇಳಿ. ಸೊ ಅವ್ರಿಗೆಲ್ಲ ಹೇಳೋದಾಯಿತು ಅಂತಂದರೆ ನಂದು ಒಂದೇ ಥರದ ರೋಟೀನ್ಸ್ ಇರಲ್ಲ, ದಯವಿಟ್ಟು ನೀವು ವ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಇರ್ತೀನಿ, because ಈ ಥರದ್ದೆಲ್ಲ ಇರುತ್ತೆ ಅಂತ. ಸ್ವಲ್ಪ ಮಿಂಚು ಏನೋ ತುಂಬ ಕಾಡಿಸೋದು ಅನ್ನೋ ಅನ್ ಮೀನ್ಸ್ ತುಂಬ ಜಾಸ್ತಿ ಕಾಡಿಸಿದ್ಲು ಅಂತ ಹೇಳಿದ್ದಕ್ಕೆ ಬೆಂಡೆಕಾಯಿ ಎಷ್ತಾ ಇದೆಯಲ್ಲ ಕೊಡಿಲ್ಲ ಅದನ್ನು ಅಂತ ಹೇಳಿ ಬಂದು ಜಯಂತ್ ಅದನ್ನು ನಾನೇನು ತುದಿಗೆ ಹೆಚ್ಚಿಟ್ಟಿರ್ತೀನಲ್ಲ ಅದನ್ನೆಲ್ಲ ತೊಗೊಂಡೋಗಿ ಏನು ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಸೊ ಮಕ್ಕಳ ಜೊತೆ ಆಟ ಆಡ್ಕೊತ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಅಷ್ಟರೊಳಗಡೆ ನಾನು ಪೂರ್ತಿ ಚಪಾತಿ ಉದ್ಕೋಬೇಕಿತ್ತು. ಮತ್ತು ಚಪಾತಿ ಉದ್ದೋದು ಕುತ್ಕೊಂಡ್ರೆ ಇವರೆಲ್ಲ ನನ್ನ ಹತ್ರ ಬರಬಾರ್ದು ಅನ್ನೋ ಕಾರಣಕ್ಕೆ ಆ ಬೆಂಡೆಕಾಯಿದೆಲ್ಲ ಸಿಪ್ಪೆ ಈ ಥರ ನಾವು ಚಿಕ್ಕವರಿದ್ದಾಗ ಹಿಂಗೆ ಆಟಾಡ್ತಾ ಇದ್ವಿ ಅಂತೇಳಿ ಅವ್ರಿಗೆ ಆಟ ಆಡಿಸ್ತಾ ಇದ್ದಾರೆ. ನಮ್ಮ ಮಿಟ್ಟುಗೆ ಇದು ಹೊಸಾತು, ನಮ್ಮ ಚಿಟ್ಟಿಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ನಾವು ಹಿಂಗೆ ಆಟಾಡ್ತಾ ಇದ್ವಿ ಅಂತೇಳಿ. ಸೊ ಅದೇ ಥರ ಮುಖನ ತಗೊಂಡೋಗಿ ಆ ಗ್ಲಾಸಲ್ಲಿ ನೋಡ್ಕೊಂಬರೋದಕ್ಕೆ ಹೋಗಿ ಬಂದು ಮತ್ತೆ ವಾಪಸ್ ಎಲ್ಲ ಇಡ್ತಾ ಇದ್ದಾನೆ. ಆ್ಯಂಡ್ ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಟ ಆಡೋದಕ್ಕೆ ಬಿಟ್ಬಿಟ್ಟಿದ್ದೀನಿ ಜಯಂತ್ಗೆ. ಅಪ್ಪ ನೀನು ಏನೇ ಮಾಡು, ಏನಾದರೂ ಆಟ ಆಡು, ಈ ಕಡೆ ಮಾತ್ರ ಕಳಿಸ್ಬೇಡ, because ನಾನು ಚಪಾತಿ ಉದ್ದಬೇಕು ಅಂಥೇಳಿ ಗಲಾಟೆ ಎಲ್ಲ ಮಾಡ್ಕೊಂಡು ಆಟ ಆಡಿದ್ದಾರೆ ಇವ್ರು. ನಾನು ಆ್ಯಕ್ಚುಲಿ ಈ ವಿಡಿಯೋ ಶೂಟ್ ಮಾಡುವಾಗ ನೋಡಿರಲಿಲ್ಲ ಹೆಂಗೆಲ್ಲ ಮಾಡಿದ್ದಾರೆ ಅಂತೇಳಿ. ಸೊ ಇವಾಗ ನೋಡಿದ್ರೆ ನಗು ಬರ್ತಾ ಇದೆ. ಬೇಳೆ ಕುದ್ದಿರೋದೆಲ್ಲ ತೆಗೆದು ವಿಷಲೆಲ್ಲ ತೆಗೆದು ಅದನ್ನು ಸ್ಮ್ಯಾಶ್ ಮಾಡಿ ಒಂದು ಥರ ಸೈಡಿಗೆ ಇಟ್ಕೊಂಡು ಇನ್ನೊಂದು ಕಡಾಯಲ್ಲಿ ನಾನೀಗ ಹೆಚ್ಚಿರುವಂಥ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಬೆಂಡೆಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆ ಹಾಕ್ಕೊಂಡು. ಯಾಕಂದರೆ ಇದನ್ನು ಒಗ್ಗರಣೆ ಕೊಡಲ್ವಲ್ಲ, ಜಸ್ಟ್ ಪಚಡಿ ಥರ ಮಾಡ್ಕೊತಾ ಇದ್ದೀವಿ ಅಂತಂದರೆ ಮತ್ತು ಆಲ್ರೆಡಿ ನಾವು ಎಣ್ಣೆಲೇ ಚೆನ್ನಾಗಿ ಬೆಂದಿರಬೇಕು, ಇಲ್ಲಾಂತಂದರೆ ಮತ್ತೆ ಅದು ಹಸಿ ಹಸಿ ಆಗಿಬಿಡುತ್ತೆ, ಜಯಂತ್ ಹತ್ರ ಮತ್ತೆ ಬೇಯಿಸ್ಕೋಬೇಕು, ಹಾಗಾಗುತ್ತೆ ಅಂತೇಳಿ. ಇನ್ನು ಇನ್ನೊಂದು ಕಡೆ ನಾನು ಚಪಾತಿಗಳನ್ನ ಕೂಡ ಬೇಯಿಸ್ಕೊತಾ ಇದ್ದೀನಿ. ಅರ್ಧ ನಾನು ಬೇಯಿಸಿದ್ದು, ಅಷ್ಟರೊಳಗಡೆ ಮತ್ತೆ ಮಿಂಚು ಏನಾದರೂ ಕಾಟ ಕೊಟ್ಟರೆ ನಾನು ಹೋಗ್ಬಿಡ್ತೀನಿ, ಜಯಂತ್ ಬೇಯಿಸ್ತಾರೆ. ಇದೇ ಯಾವಾಗಲೂ ರ್ಯಾಂಡಮ್ ಆಗಿ ಆಗುವಂಥದ್ದು ನಮ್ಮ ಮನೇಲಿ. ನನಗೆ ರೊಟ್ಟಿ ಮಾಡ್ಕೋಬೇಕಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಆ್ಯಕ್ಚುಲಿ ರೊಟ್ಟಿ, ಮುದ್ದೆ, ಚಪಾತಿ ಏನಾದರೂ ಒಂದು ಇರಲೇಬೇಕು. ಆಮೇಲೆ ವೆಯ್ಟ್ ಲಾಸ್ಗೆ ಅಂತ ಪರ್ಟಿಕ್ಯುಲರ್ ಆಗಿ ಏನೇನೆಲ್ಲ ತಿನ್ನಬೇಕು, ಏನು ಮಾಡಬೇಕು ಅದೆಲ್ಲ ತುಂಬ ಐಡಿಯಾ ಇದೆ. ಬಟ್ ಯಾವಾಗ ಟೈಮ್ ಬರುತ್ತೋ ಅದನ್ನು ಶೇರ್ ಮಾಡ್ಕೋಬೇಕು. ಸೊ ಖಂಡಿತ ಶೇರ್ ಮಾಡ್ಕೊತೀನಿ. ಬಟ್ ನಾನು ಮಾಡಿದೆ ನಿಮಗಷ್ಟೇ ಹೇಳ್ತಾ ಹೋದರೆ ಅದು ಒಂಥರ ಏನೋ ಡಿಫಾಲ್ಟ್ ಅನಿಸುತ್ತೆ. ನಾನು ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಆವಾಗ ನಿಮ್ಮ ಜೊತೆ ಎಲ್ಲದೂ ಕೂಡ ನೀಟಾಗಿ ಶೇರ್ ಮಾಡ್ಕೊತಾ ಹೋಗ್ತೀನಿ, ಯಾವ ಥರ ಊಟ ಇರಬೇಕು ಅಂತೇಳಿ. ಸೊ ಆಲ್ಮೋಸ್ಟ್ ನಾನಿವತ್ತು ತೊಗೊಂಡಿರೋಂಥ ಮೀಲ್ಸ್ ಬಂದು ವೆಯ್ಟ್ ಲಾಸ್ ಆಗುವಂಥ ಜರ್ನಿಲಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರದೊಂದು ಮೀಲ್ ಪ್ಲೇಟನ್ನು ನಾವು ಆರಾಮಾಗಿ ಮ್ಯಾನೇಜ್ ಮಾಡಿದ್ರೆ ಸಾಕು. ರೈಸ್ ತಿನ್ನಲೇಬೇಕು ಫ್ರೆಂಡ್ಸ್, ಮತ್ತು ರೈಸ್ನ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಸೊ ಊಟ ಮುಗಿಸ್ಕೊಂಡಿದ ತಕ್ಷಣ ನಾನಿಲ್ಲಿ ಬಂದು ಮೆಂತ್ಯಕಾಳು ಅದೆಲ್ಲ ತೆಗೆದು ಮಿಕ್ಸಿ ಹಾಕ್ಕೊಂಡೆ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಆಯ್ತಲ್ಲ, ಆರಾಮಾಗಿ ಫ್ರೀಯಾಗಿದ್ದೀನಿ. ಸಂಜೆ ಮೇಲ್ಗಡೆ ನಾನು ಕಿಚನ್ ಕ್ಲೀನ್ ಮಾಡ್ಕೋಬೇಕು, ಕಿಚನ್ ಹತ್ರ ಫುಲ್ ಗಲೀಜಾಗಿದೆ, ಆಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಇವಾಗ ಸದ್ಯಕ್ಕೆ ಏನು ಹೇರ್ ಮಾಸ್ಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಮೊಸರಿಲ್ಲ ಅಂತ ಗೊತ್ತಾಯಿತು. ಜಯಂತ್ಗೆ ಮೊಸರು ತರೋದಕ್ಕೆ ಹೇಳಿ ಫಸ್ಟ್ ಮಕ್ಕಳಿಗೆ ಸ್ನಾನ ಮಾಡಿಸ್ದೆ. ಅವ್ರಿಗೆ ಸ್ನಾನ ಮಾಡಿಸಿ ಅವ್ರ ತಲೆ ಎಲ್ಲ ಒಣಗಿಸಿ ಸೊ ಅವ್ರನ್ನ ಫ್ರೆಶ್ ಮಾಡಿ ಈ ಥರ ಆಟಾಡೋಕೆ ಬಿಡೋದ್ರೊಳಗಡೆ ಇಮ್ಯಾಜಿನೇ ಮಾಡಬೇಡಿ, ಟೂ ಅವರ್ಸ್ ಹೋಗಿದೆ. ಸೊ ಟೂ ಅವರ್ಸ್ ಅದಾದಮೇಲೆ ಮತ್ತೆ ನಾನು ವೀಡಿಯೋ ಶೂಟ್ ಮಾಡ್ತಿರೋದು. ಬಟ್ ನಮ್ಮ ಮಿಂಚುನ್ ತೋರ್ಸೋದಕ್ಕೆ ವೀಡಿಯೋ ಶೂಟ್ ಮಾಡ್ತಿದ್ದೀನಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತೆ ಹೇಳಿ ನೋಡಿ. ಸೊ ಹಿಮಾಲಯ ಆ್ಯಕ್ಚುಲಿ ನಾನು ಅವಳಿಗೆ ಶಾಂಪೂ ಹಾಕೋದು, ಮಿಟ್ಟುಗಾದರೂ ಅಷ್ಟೇ, ಚಿಟ್ಟಿಗಾದರೂ ಅಷ್ಟೇ, ಮಿಂಚುಗಾದರೂ ಅಷ್ಟೇ. ಬಟ್ ಅವಳ ಹೇರ್ಸ್ ನೋಡಿ ಎಷ್ಟು ರೇಷ್ಮೆ ಥರ ಇದೆ. ಆ ಹೇರ್ಸ್ನ ನೋಡಿ ಒಂದು ಸ್ವಲ್ಪ ಹೊತ್ತು ಆಟಾಡಿ ಈ ಥರ ಜುಟ್ಟು ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ನಂದೇ ದೃಷ್ಟಿ ಬಿದ್ದುಬಿಡುತ್ತೆ ಅಲ್ವಾ. ಸೊ ಅವ್ರನ್ನೆಲ್ಲ ರೆಡಿ ಮಾಡಿ ಆಟಾಡೋದಕ್ಕೆ ಬಿಟ್ಟು ಅದಾದಮೇಲೆ ಸೊ ಈ ಥರ ಆಟಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಾಗ ನಾನು ಹೋಗಿ ಹೇರ್ ಮಾಸ್ಕ್ ಅಪ್ಲೈ ಮಾಡಬೇಕಂತ ಅಂದ್ಕೊಂಡಿದ್ದೆ. ಹಾಗಾಗಿ ಜಯಂತ್ಗೆ ಸ್ವಲ್ಪ ಮೊಸರು ತೊಗೊಂಬ ಪ್ಲೀಸ್, ನಾನು ಹೇರ್ ಮಾಸ್ಕ್ ಹಾಕ್ಕೋಬೇಕು, ಎಷ್ಟು ದಿನ ಆಯಿತು ಅಂತ ಅಂದ್ಕೊಂಡು. ಇಷ್ಟು ದಿನ ಯಾಕೆ ಅಪ್ಲೈ ಮಾಡಿಲ್ಲ ಅಂತಂದರೆ, ಒಂದು ನೀರು ಜಾಸ್ತಿ ಬೇಕು, ಬಿಸಿನೀರು ನಾವೇನಾದರೂ ಹೇರ್ಸ್ ಮಾಸ್ಕ್ ಹಾಕ್ ಹಾಕ್ಕೊಂಡಿದ್ದೀವಿ ಅಂತಂದಾಗ. ಬಟ್ ಇವಾಗ ಗ್ಯಾಸಲ್ಲಿ ಎಷ್ಟಂತ ಕಾಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಬಟ್ ರೀಸೆಂಟ್ಲಿ ಯಾಕೋ ಅನ್ನಿಸ್ತು ಫ್ರೆಂಡ್ಸ್, ನನಗೆ ಹಳೆ ಕೂದಲು ಮತ್ತೆ ಬೇಕು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಮೆಂತ್ಯ ಕಾಳನ್ನು ನೆನೆ ಹಾಕಿ ಮಲ್ಕೊಂಡಿದ್ದೆ. ಫಸ್ಟ್ ಟೈಮ್ ಇದು ಆ್ಯಕ್ಚುಲಿ ಹಚ್ಕೊಂಡಿದ್ದು. ಸೊ ನನಗೆ ಕ್ವಾಂಟಿಟಿ ಎಷ್ಟು ತೊಗೋಬೇಕು ಏನಂತ ಗೊತ್ತಾಗಲಿಲ್ಲ. ಬಟ್ ಡೆಫಿನೆಟ್ಲಿ ವೀಕ್ಲಿ ಒನ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಆ ಥರ ಮಾಡಿದ್ದಾಯಿತು ಅಂತಂದರೆ ನೆಕ್ಸ್ಟ್ ಟೈಮಿಂದ ಕ್ವಾಂಟಿಟಿ ಆರಾಮಾಗಿ ಸೆಟ್ ಆಗಿಬಿಡುತ್ತೆ ನನಗೆ. ಸೊ ಅದು ರೆಡಿ ಮಾಡಿಕೊಂಡು ಹೇರ್ಸ್ಗೆ ಹಚ್ಕೊಂಡೆ.
ಇನ್ನು ಪೂರ್ತಿ ಹಚ್ಕೊಂಡಿಲ್ಲ, ಅರ್ಧಂಬರ್ಧ ಹಚ್ಕೊಳ್ಳೋದ್ರೊಳಗಡೆ ಇವ್ರದ್ದೆಲ್ಲ ಕಿರಿಕಿರಿ ಸ್ಟಾರ್ಟ್ ಆಯಿತು. ನಂಗೆ ಅರ್ಥ ಆಯಿತು, ನಮ್ಮ ಮಿಂಚನ್ ಫಸ್ಟ್ ಮಲಗಿಸ್ಬೇಕು ಅಂತೇಳಿ ಆ ಕಡೆ ಒಂದು ಕ್ಲಿಪ್ಪು ಈ ಕಡೆ ಒಂದು ಕ್ಲಿಪ್ ಹಾಕ್ಕೊಂಡು ಬಂದು ಬೆಳಗ್ಗೆ ಮಾಡಿಟ್ಟಿದ್ನಲ್ಲ ಗಂಜಿ, ಅದನ್ನು ಒಂದು ಇದರಲ್ಲಿ ತೆಗೆದಿಟ್ಟಿದ್ದೆ ನಾನು ಬೌಲಲ್ಲಿ. ಸೊ ಅದನ್ನು ತಗೊಂಡು ಫಸ್ಟ್ ತಿನ್ನಿಸ್ದೆ. ತಿನ್ನಿಸಿ ಮಲಗಿಸಿ ಹೋಗಿ ಫಸ್ಟ್ ಮಾಡಿದ್ದೆ ಸ್ನಾನ. ಸೊ ಸ್ನಾನ ಮಾಡ್ಕೊಂಬಂದು ಇವಾಗ ಕೂದಲು ಒಣಗಿಸ್ಕೊತ ಕೂತ್ಕೊಂಡಿದ್ದೀನಿ. ಇಷ್ಟು ಮಾಡೋದ್ರೊಳಗಡೆ ನಂಬ್ತೀರಾ, ನಾಲ್ಕೂವರೆ ಹತ್ತತ್ರ ಆಗಿತ್ತು, ನಾಲ್ಕು ಮುಕ್ಕಾಲು ಹತ್ತತ್ರ ಆಗಿತ್ತು ಫ್ರೆಂಡ್ಸ್. ನೋಡಿ ನಂದು ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಗೊತ್ತಾ. ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೊಳಗಡೆ ದೊಡ್ಡ ಮುಳ್ಳು ಎಲ್ಲೆಲ್ಲೋ ಹೋಗಿರುತ್ತೆ, ಸಣ್ಣ ಮುಳ್ಳು ಅಷ್ಟೇ ಎಸ್ಕೇಪ್ ಆಗಿ ಓಡ್ತಾ ಇರುತ್ತೆ. ಹಾಗೆ ಇರುತ್ತೆ ನಂದು ಡೈಲಿ ರೋಟೀನ್ಸ್. ಇವತ್ತು ಸಂಜೆ ಆಗ್ಬಿಡ್ತು ತಲೆ ಸ್ನಾನ ಮಾಡೋದು ಅಂತ ಹೇಳಿ ಅದು ಕೂಡ ಒಂಥರ ಟೆನ್ಷನ್ನೇ ನನಗೆ, ಯಾಕಂದರೆ ಶೀತ ಆಗ್ಬಿಡುತ್ತಲ್ಲ ಅಂತೇಳಿ. ಅದಕ್ಕೆ ಇವತ್ತು ಹೇರ್ ಡ್ರೈ ಯೂಸ್ ಮಾಡಿಕೊಂಡು ಹೇರ್ ಡ್ರೈ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನಾನು ನಾರ್ಮಲಿ ಯೂಸ್ ಮಾಡಲ್ಲ. ಸೊ ಬೆಳಗ್ಗೆನೇ ತಲೆ ಸ್ನಾನ ಮಾಡಿದ್ದೀನಿ ಅಂತಂದರೆ ಹೇರ್ ಡ್ರೈ ಏನು ಮಾಡಲ್ಲ, ಅದು ನನಗೆ ಬಿಟ್ಬಿಡ್ತೀನಿ, ಒಣಗಿಬಿಡುತ್ತೆ. ಇನ್ನು ಸಂಜೆ ಹೊತ್ತು ಅಂತಂದಾಗ ಅದು ಕೇಳಬೇಕಾ, ಅದರಲ್ಲೂ ಮೆಂತೆ ಹಚ್ಚಿದ್ದೀನಿ, ಸ್ವಲ್ಪ ಶೀತದ ಅಂಶ ಜಾಸ್ತಿ ಇರುತ್ತೆ, ತಲೆ ಎಲ್ಲ ಒಂಥರ ಕೋಲ್ಡ್ ಕೋಲ್ಡ್ ಅನ್ನಿಸ್ತಾ ಇತ್ತು. ಹಾಗಾಗಿನೇ ಹೇರ್ ಡ್ರೈ ಮಾಡ್ಕೊತಾ ಇದ್ದೆ. ಸೊ ಸ್ವಲ್ಪ ಜಯಂತ್ಗೆ ಹೇಳಿದೆ, ಮಾಮಿ ತಲೆ ತುಂಬ ನೋಯ್ತಾ ಇದೆ, ಬೆಳಗ್ಗಿಂದ ಕೂತಿಲ್ಲ ನಾನು, ಅಷ್ಟು ವರ್ಕ್ ಆಗಿಬಿಟ್ಟಿದೆ ಇವತ್ತು ನಂದು, ಒಂದು ಸ್ವಲ್ಪ ಟೀ ಮಾಡ್ತೀಯಾ ಅಂತಂದಿದ್ದಕ್ಕೆ ಟೀ ಮಾಡ್ತಾ ಇದ್ದಾರೆ ಜಯಂತ್ ನನಗೋಸ್ಕರ. ಇನ್ನು ಶನಿವಾರ ಅಂತ ಹೇಳಿದ್ನಲ್ಲ, ಶನಿವಾರ ಅಂತಂದರೆ ಅದೆಷ್ಟೇ ಕೆಲಸ ಮಾಡಲಿ, ಅದೆಷ್ಟೇ ಕೆಲಸ ಇರಲಿ, ಸಂಜೆ ಒಳಗಡೆ ನಾನು ರೆಡಿಯಾಗಿ ಮನೇಲಿ ದೀಪ ಹಚ್ಚಿ ಸಂಜೆ ಮೇಲೆ ಒಂದು ಸುಮಾರು ಏಳು ಗಂಟೆಗೆ ನಾನು ಹೊರಡಬೇಕು. ಎಲ್ಲಿಗೆ ಅಂತಂದರೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ. ಇವತ್ತು ಇವತ್ತು ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಅನ್ನಿಸ್ತು ಇಷ್ಟು ವಾರಗಳು ಹೋಗ್ತಾ ಇದ್ದೀವಿ. ಮೀನ್ಸ್ ಇದು ಆಲ್ಮೋಸ್ಟ್ ಒಂದು twenty three or twenty fourth week ಅನಿಸುತ್ತೆ ನಾವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟೇ ವಾರ ಹೋಗಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ, ಇನ್ನು ಇವತ್ತಿಗೂ ಮನಸ್ಸಲ್ಲಿ ಅಂದ್ಕೊಂಡಿಲ್ಲ. ಅಪ್ ಟು ನಾನು ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೂ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಲೇಬೇಕಂತಲೇ ಅಂದ್ಕೊಂಡಿರೋದು. ಏನೋ ಎಮರ್ಜೆನ್ಸಿ ಆಗಲ್ಲ ಅಂತಂದಾಗ ನಾನು ಬಿಡ್ತೀನಿ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಇವತ್ತು ಸಡನ್ನಾಗಿ ಬೆಳಗ್ಗೆ ಅನಿಸಿದ್ದೇನಂತಂದರೆ, ಇವತ್ತು ಇಷ್ಟು ವಾರ ಹೋಗ್ತಾ ಇದ್ದೀವಿ, ಸುಮ್ಮನೆ ಹೋಗಿ ಬರ್ತಾ ಇದ್ದೀವಿ, ಆ್ಯಂಡ್ ಇವತ್ತು ಪುಳಿಯೋಗರೆ ಮಾಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಪುಳಿಯೋಗರೆ ಮಾಡ್ಕೊಂಡು ಹೋಗಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿದ್ದೆ. ಹೆಂಗೆ ಗೊತ್ತಾ, ಕೂದಲು ಒಣಗಿಸ್ಕೊಳ್ಳೋದ್ರೊಳಗಡೆ ನಾಲ್ಕೈದು ಅಕ್ಷಿ ಬಂದ್ಬಿಡ್ತು. ಜಯಂತ್ ಆವಾಗಲೇ ಬೈದ್ಬಿಟ್ರು, ಏನಾದರೂ ಒಂದು ಮಾಡೋದಕ್ಕೆ ಹೋಗಿ ಏನಾದರೂ ಒಂದು ಮಾಡ್ತೀಯ ನೋಡು, ನಿನಗೆಲ್ಲ ಯಾಕೆ ಬೇಕಿದು ಅಂತೇಳಿ. ನಮ್ಮ ಮನೇಲಿ ಹಿಂಗೆ ಫ್ರೆಂಡ್ಸ್, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಯಾರು ತಪ್ಪು ಮಾಡ್ತಾರೋ ಅವ್ರು ಹಾಕೊಂಡು ಸರಿಯಾಗಿ ಉಗಿತಾ ಇರೋದೆ. ಹಾಗೆ ನಾನು ಜಯಂತ್ ಇಬ್ಬರು ಕೂಡ. ಇನ್ನು ಕೂದಲೆಲ್ಲ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಒಣಗುತ್ತು, ಹ್ಞೂ ಒಣಗಿಸ್ಕೊಂಡೆ. ಒಣಗಿಸ್ಕೊಂಡು ಇವಾಗ ಟೀ ಕುಡಿತಾ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಇಬ್ಬರು ಟೈಮ್ ಸ್ಪೆಂಡ್ ಮಾಡಿ. ಇನ್ನೇನು ಜಯಂತ್ ಹೇಳ್ತಾ ಇದ್ರು, ಆಗಲೇ ಐದು ಗಂಟೆ ಆಯಿತು, ಯಾವಾಗ ಮಾಡ್ಕೊತೀಯ ನೀನು ಹಾಗೆ ಹಿಂಗೆ ಅಂತೇಳಿ. ಅಪ್ಪ ಆರಾಮಾಗಿ ಮಾಡ್ಕೊಳ್ಳೋಣ, ಸುಮ್ಮನೆ ಟೆನ್ಷನ್ ತೊಗೋಬೇಡ ಅಂಥೇಳಿ ನಿಧಾನಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಿಧಾನಕ್ಕೆ ಮಾಡ್ಕೊಂಡಿದ್ದು. ಇನ್ನು ಟೀ ಕುಡ್ದಾಯಿತು. ಟೀ ಕುಡ್ದಾದ್ಮೇಲೆ ಇವಾಗ ಮತ್ತೆ ಕಿಚನ್ ಕ್ಲೀನಿಂಗ್ ಸ್ಟಾರ್ಟ್. ಸೊ ನೋಡಿ, ಈ ಥರ ರೋಟೀನ್ಸ್ ಇದ್ದರೆ ಯಾರಿಗೆ ಸಿಗುತ್ತೆ ರೀ ರೆಸ್ಟ್ ಅನ್ನೋದು? I think ತುಂಬ ಜನರಿಗೆ ಇದು ಲಾಗ್ ಇಷ್ಟ ಆಗ್ಬೋದು. ಆ್ಯಂಡ್ ನನ್ನ ರೋಟೀನ್ಸ್ ಹೆಂಗಿರುತ್ತೆ, ಯಾವ ಥರ ಮ್ಯಾನೇಜ್ ಮಾಡ್ತೀನಿ, ಈ ಲೆವೆಲ್ಗೂ ಕೂಡ ತಲೆನೋವು ಇರುತ್ತಾ ಅಂತ ಹೇಳಿ ಅನ್ನಿಸ್ಬೋದು. ಬಟ್ ನನಗೇನೋ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಇದನ್ನೆಲ್ಲ ನಾನು ತುಂಬ ಇಷ್ಟಪಟ್ಟು ತುಂಬ ಕೂಲಾಗೆ ಮಾಡ್ತೀನಿ. ಯಾವುದೇ ರೀತಿ ಫ್ರಸ್ಟ್ರೇಷನ್ ಆಗಲ್ಲ, ಮಕ್ಕಳ ಮೇಲೆ ಕೂಗಾಡಲ್ಲ, ಚೀರಾಡಲ್ಲ. ಸೊ ಅದರಲ್ಲೂ ನನಗೆ ತುಂಬ ಹೇಟ್ ಆಗುವಂಥ ಪಾರ್ಟ್ ಹೆಂಗೆ ಗೊತ್ತಾ, ಮಕ್ಕಳ ಮೇಲೆ ಫ್ರಸ್ಟ್ರೇಷನ್ ಹಾಕೋದು ನನಗೆ ತುಂಬ ಹೇಟ್ ಆಗುತ್ತೆ. ಹಂಗಾದ್ರೆ ನೀವು ಮಕ್ಳಿಗೆ ಹೊಡೆಯೋದೇ ಇಲ್ವಾ, ಬೈಯೋದೇ ಇಲ್ವಾ ಅಂತ ಅನ್ಬೋದು. ಹೊಡಿತೀನಿ, ಬೈತೀನಿ, ಬಟ್ ಪದೇ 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 ಎಲ್ಲ ಒಂದು ಸರಿ ತಿಂಗ್ಳಿಗೊಂದ್ಸರಿ ರಿಪೇರಿ ನಮ್ಮದು. ಆ ರಿಪೇರಿ ಹೆಂಗಿರುತ್ತೆ ಅಂತಂದರೆ hundred percent fit and hundred percent guarantee ಇರುತ್ತೆ. ಸೊ ಹಾಗೆ ಇರೋದು. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ, ಪಾತ್ರೆ ಏನೇನೆಲ್ಲ ತೊಳೆಯೋದಿರುತ್ತೋ ಅದನ್ನೆಲ್ಲ ಸಿಂಕ್ ಹತ್ರ ಹಾಕಿ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಕಸ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಕಸ ಹೊಡೆದಿದ ತಕ್ಷಣ ಇವಾಗ ನೆಕ್ಸ್ಟ್ ಅನ್ನಕ್ಕಿಡಬೇಕು. ಅನ್ನಕ್ಕಿಟ್ಟು ನಾನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇರೋದು. ಹಾಗೆ ಜೊತೆಲಿ ಪುಳಿಯೋಗರೆ ಕೂಡ ಪುಳಿಯೋಗರೆಗೆ ಕೂಡ ಏನೇನೆಲ್ಲ ಬೇಕು ಅದನ್ನು ಕೂಡ ನೀಟಾಗಿ ರೆಡಿ ಮಾಡಿಟ್ಟಿದ್ದೆ. ಸೊ ನನ್ನ ಜೊತೆಲಿ ನಾನು ಈ ಥರ ಏನಾದರೂ ವರ್ಕ್ ಮಾಡ್ತಾ ಇದ್ದೀನಿ ಅಂತಂದಾಗ ನನ್ನ ಗಂಡ ಅಬ್ಸಲ್ಯೂಟ್ಲಿ ಖಂಡಿತ ನನಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ನಾನು ಒಬ್ಬಳೇ ಅಲ್ಲ, ಒಂದು ಕೈ ನಾನಾಗಿದ್ದರೆ ಒಂದು ಕೈ ಅವರಾಗಿರ್ತಾರೆ. ಸೊ ನೋಡಿ, ಹೂವೆಲ್ಲ ಇಟ್ಟು ಎಲೆ ಎಲ್ಲ ಇಟ್ಟು ಆಮೇಲೆ ಚೊಂಬಿಗೆ ಯಾವಾಗಲೂ ನೀರು ಹಾಕ್ತಾ ಇರ್ತೀನಿ. ನೀರು ಹಾಕಿ ಹೊರಗಡೆ ಎಲ್ಲ ಕಸ ಗುಡಿಸಿದ್ದೀನಿ, ನೀರು ಹಾಕಿದ್ದೀನಿ, ಅಂದರೆ ನೀರು ಚುಮುಕ್ಸಿದ್ದೀನಿ, ಮನೆ ಬಾಗಿಲಿಗೆ ದೀಪ ಹಚ್ಚಿದ್ದೀನಿ. ಕಂಪಲ್ಸರಿ ದೀಪ ಹಚ್ಚೋದು ನಾನು. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ, ಧೂಪ ಕೂಡ ಹಾಕಿದ್ದಾಯಿತು. ಸೊ ಅದು ಕೂಡ ನಿಮಗೆಲ್ಲ ತೋರಿಸಿದ್ದೀನಿ. ಇನ್ನು ಮಕ್ಕಳನ್ನ ಮೂವರು ಮಲ್ಕೊಂಡಿದ್ರು ಫ್ರೆಂಡ್ಸ್ನ ಇಷ್ಟೊತ್ತು ಕೆಲಸ ಮಾಡುವಾಗ ಅದೊಂದು ಸ್ವಲ್ಪ ಹೇಳೋದು ಮರ್ತಿದ್ದೆ, ಸಾರಿ. ಅವ್ರನ್ನೆಲ್ಲ ಎಬ್ಬಿಸ್ಕೊಂಡು ರೆಡಿ ಮಾಡಿಕೊಂಡು ಶನಿಮಾತ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಹೋಗಿ ದೇವರಿಗೆ ನೈವೇದ್ಯ ಎಲ್ಲ ಮಾಡಿಸ್ಕೊಂಡು ದೇವ್ರ ಹತ್ರ ಎಲ್ಲ ನೀಟಾಗಿ ಬೇಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ತುಂಬ ಜನರಿಗೆ ಪ್ರಸಾದ ಹಂಚಿ ಎಳ್ಳು ಬತ್ತಿ ಎಲ್ಲ ಸುಟ್ಟು ಬರುವಂಥದ್ದಿರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ನನಗಂತೂ ಶನಿವಾರ ಅಂದರೆ ತಿಮ್ಮಪ್ಪನ ಎಷ್ಟು ನಂಬ್ತೀನೋ ಹಾಗೆ ಶನಿಮಾತ್ಮನೂ ಕೂಡ ಅಷ್ಟೇ. ಇವರಿಬ್ಬರನ್ನ ನೆನೆಸ್ದೆ, ಇವರಿಬ್ಬರನ್ನ ನೋಡಿದೆ ಅದು ದಿನನೇ ಹೋಗಲ್ಲ ಅನ್ನೋ ಥರ.
ಸೊ ಫ್ರೆಂಡ್ಸ್, ಶನಿವಾರದ ನನ್ನ ಒಂದು ಪ್ರೊಡಕ್ಟಿವ್ ರೋಟೀನ್ ವ್ಲಾಗ್ ಇದಾಗಿರುತ್ತೆ.
ಸೊ ಇನ್ನು ಲಾಸ್ಟಿಗೆ ಬರುವಾಗ ನಮ್ಮದು ಇದು ಕತೆ ಆಗಿರುತ್ತೆ.
I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ನನಗೆ ತುಂಬ ಇಷ್ಟ ಆಯಿತು. ಸೊ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಕೀಪ್ ಸಪೋರ್ಟಿಂಗ್, ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. And thanks for watching this video. Have a nice day. Take care. Bye bye.